ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ತಾ ಇರೋದು ತುಂಬೆ ಗಿಡ. ಮೇಲೆ ವೈಟ್ ಕಾಣಿಸ್ತಿರೋದು ತುಂಬೆ ಹೂವು. ಇದು ಸಾಮಾನ್ಯವಾಗಿ ಮನೆಯ ಅಕ್ಕಪಕ್ಕ ಅಥವಾ ಹೊಲಗಳಲ್ಲಿ ಬೆಳೆಯುವಂಥ ಸಾಮಾನ್ಯ ಗಿಡ. ಇದು ಈ ಕಾಲದಲ್ಲಿ ಸಿಗದೇ ಇದ್ರೂ ಇಂದಿನ ಕಾಲದಲ್ಲಿ ಅದ್ಭುತವಾದ ಆರೋಗ್ಯ ಪ್ರಯೋಜನ ಹೊಂದಿದ್ದಂಥ ಗಿಡ ಇದು. ಇದು ಶಿವನಿಗೆ ಅತಿ ಅಮೂಲ್ಯವಾದ ಹೂವು ಅಂತಲೂ ಕರೀತಾರೆ. ತುಂಬೆ ಹೂವು ಶಿವನ ಪ್ರಿಯವಾದ ಹೂವು. ಹಾಗೆ ಈ ಬೇರು, ಇದರ ಎಲೆ, ಕಾಂಡದಿಂದ ಅದ್ಭುತ ಪ್ರಯೋಜನ ಕೂಡ ಇವೆ. ನಮಗೆ ಚರ್ಮ ಸುಕ್ಕು ಕಟ್ಟುವುದು ಅಥವಾ ನೆವೆ ಆಗುವುದು, ಸಣ್ಣ ಪುಟ್ಟ ಕಜ್ಜಿ ಆಗುವುದು, ಇಂಥ ಸಮಸ್ಯೆಗಳಿಗೆ ಈ ಬೇರನ್ನು, ಈ ಕಾಂಡವನ್ನು, ಎಲೆಯನ್ನು ಯಾವುದಾದ್ರೂ ಸರಿ ಅದನ್ನು ತೆಗೆದುಕೊಂಡು ಜಜ್ಜಿ ರಸ ತೆಗೆದು ಆ ರಸವನ್ನು ಲೇಪನ ಮಾಡೋದ್ರಿಂದ ಕೂಡ ನಮ್ಮ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಎಲ್ಲೇ ಸಿಕ್ಕಿದ್ರೂ ಬಿಡದೆ ನಿಮ್ಮ ಮನೆಗೆ ತೆಗೆದುಕೊಂಡು ಈ ಪಾಟ್ನಲ್ಲಿ ನೆಟ್ಟು ಇದರ ಪ್ರಯೋಜನ ಪಡೆಯಿರಿ ಸ್ನೇಹಿತರೆ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.